ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರೈತನ ಮೇಲೆ ಭೀಕರವಾಗಿ ದಾಳಿ ಮಾಡಿದ ಹುಲಿ ಬಂಡೀಪುರ ರಕ್ಷಿತಾರಣ್ಯದ ನಂಜನಗೂಡು ತಾಲೂಕಿನ ಸಮೀಪದ ಬಡಗಲಪುರದಲ್ಲಿ ಹುಲಿ ರೈತನ ಮೇಲೆ ಭೀಕರವಾಗಿ ದಾಳಿ ಮಾಡಿದ ಘಟನೆ ನಡೆದಿದೆ. ನಾಲ್ಕಾರು ದಿನಗಳಿಂದ ಈ ಗ್ರಾಮದಲ್ಲಿ ಹುಲಿ ಕಾಣಿಸಿಕೊಂಡಿದ್ದು ಅದನ್ನು ಸೆರೆ ಹಿಡಿಯಲು ಅರಣ್ಯ ಇಲಾಖೆಯಿಂದ ಬಲರಾಮ ಸಹಿತ ಗಜಪಡೆಯೊಂದಿಗೆ ಈ ಅರಣ್ಯಕ್ಕೆ ಭೇಟಿ ನೀಡಿ ಹುಲಿ ಸೆರೆಯ ಕಾರ್ಯಾಚರಣೆ ನಡೆಸಿತ್ತು. ಅಧಿಕಾರಿಗಳ ಕಾರ್ಯಾಚರಣೆಯಿಂದ ತಪ್ಪಿಸಿಕೊಂಡ ವ್ಯಾಘ್ರ ಅಧಿಕಾರಿಗಳೊಂದಿಗೆ ಗಜಪಡೆ ವಾಪಸ್ಸಾದ ಸ್ವಲ್ಪ ಹೊತ್ತಿನಲ್ಲಿ ಸರಗೂರು ತಾಲೂಕಿನ ಬಡಗಲಪುರ ರೈತನ ಮೇಲೆ ಏಕಾಏಕಿ ದಾಳಿ ಮಾಡಿ ಅಲ್ಲಿಂದ ದೌಡಾಯಿಸಿದೆ.